ಸಣ್ಣ ಕಥೆ, ವಳೇಯ ಸಂದೇಶ. ಇಂಗ್ಲೆಂಡ್ನಲ್ಲಿ ಸರ್ ಥಾಮಸ್ ಅಂತಕ್ಕಂಥವ್ರು ದೊಡ್ಡ ಮ್ಯಾಥಮೆಟಿಷಿಯನ್ ಆಗೋದ್ರು. ಅವರ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾಗ ಒಂದು ದಿವಸ ಕ್ಲಾಸ್ ಮುಗಿತಾ ಸಮಯದಲ್ಲಿ ಬೋರ್ಡ್ ಮೇಲೆ 1 + 1 = 200 ಅಂತ ಬರೆದ್ರು. ಕ್ಲಾಸಿನ ಬೆಲ್ಲಾಯಿತು, ಅವ್ರು ಹೋಗ್ಬಿಟ್ರು. ಆ ವಿದ್ಯಾರ್ಥಿಗಳಿಗೆಲ್ಲ ಆಶ್ಚರ್ಯ, ಇದು 1 + 1 ಎರಡಾಗಬೇಕು, ಟೂ ಆಗಬೇಕು, ಥಾಮಸ್ ಅವರು 200 ಅಂತ ಬರೆದಿದ್ದಾರೆ, ಏನಿದು ಲೆಕ್ಕ ಅರ್ಥ ಆಗ್ತಾ ಇಲ್ಲ. ಮರುದಿವ್ಸ ಥಾಮಸ್ ಅವ್ರು ಬಂದಾಗ ಕೇಳಿದ್ರು, ಗುರುಗಳೇ ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ, 1 + 1 = 2 ಆಗಬೇಕಲ್ಲ, ನೀವು 200 ಬರೆದಿದ್ದೀರಿ, ಏನು ಕಾರಣ, ಹೇಗೆ ಇದು ಅಂಥೇಳಿ. ಆವಾಗ ಅವ್ರು ಹೇಳ್ತಾರ, ಇಲ್ಲ ಇಲ್ಲ, ನಾನೇನೋ ಮಧ್ಯಾಹ್ನದ ಲಂಚ್ ಅವರ್ನಲ್ಲಿ ಭಗವದ್ಗೀತಾ ಓದ್ತಿದ್ದೆ, ನನ್ಗೆ ಯಾವುದೋ ಒಂದು ವಿಚಾರ ಬಂತು, ಬರದೆ. ಅದು ಏನಪ್ಪ ಅಂದ್ರೆ ಒನ್ ಅರ್ಜುನ ಒನ್ ಕೃಷ್ಣ. ಅರ್ಜುನ ತನ್ನೆಲ್ಲ ಶಸ್ತ್ರಾಸ್ತ್ರಗಳನ್ನು ಕೆಳಗಿಟ್ಟು, ಈ ಬಂಧು ಬಾಂಧವರು ಇವ್ರನ್ನೆಲ್ಲ ಹೊಡೆಯೋದು ಬೇಡ, ಇವರೆಲ್ಲ ನನ್ನ ಅಜ್ಜ ತಾತ ಮಾಮ ಕಾಕ, ಇವ್ರನ್ನ ಹೊಡೆದು ನಾನು ರಾಜ್ಯ ಆಳೋದು ಬೇಕಾಗಿಲ್ಲ, ಭಿಕ್ಷೆ ಬೇಡ ಆದ್ರೂ ಜೀವನ ಮಾಡ್ತೀನಿ, ಇದು ಬೇಡ ಅಂಥೇಳಿ ಅಧೈರ್ಯಾಗಿ ಎಲ್ಲ ಶಸ್ತ್ರಗಳನ್ನು ಕೆಳಗಿಟ್ಟು ಮೈ ಬೆವತು ಕೂತು ಬಿಟ್ಟಿದ್ದ. ಆವಾಗ ಕೃಷ್ಣ ಒನ್ ಅರ್ಜುನ ಕೂತಿದ್ದ, ಒನ್ ಕೃಷ್ಣ ಎದ್ ನಿಂತ, ಉತ್ತಿಷ್ಠ ಜಾಗೃತ ಯುದ್ಧಾಯ ಕೃತನಿಶ್ಚಯ, ಈ ಹೇಡಿ ವಿಚಾರ ಹೀನ ವಿಚಾರ ನಿನ್ನ ತಲೆಯಲ್ಲಿ ಹೇಗೆ ಬಂತು ಅರ್ಜುನ, ಯುದ್ಧ ಮಾಡು, ಗೆದ್ದರ ನೀನು ವಸುಧಾಯಿ ಭೂಮಿಯನ್ನು ಭೋಗಿಸ್ತಿ, ಸ್ವರ್ಗ ಸ್ಥಾದ್ಯಪ್ಪ ಅಂದ್ರೆ ನೀನು ಸ್ವರ್ಗಕ್ಕೆ ಹೋಗ್ತಿ, ವೀರ ಸ್ವರ್ಗಕ್ಕೆ ಹೋಗ್ತಿ, ಈ ಹೇಡಿ ಮಾತಾಡಬೇಡ, ಇವ್ರು ಆಲ್ರೆಡಿ ನನ್ನ ದೃಷ್ಟಿಯಲ್ಲಿ ಸತ್ತಿದ್ದಾರೆ, ಇದು ಒಂದು ಧರ್ಮ ಕಾರ್ಯ, ಯುದ್ಧ ಮಾಡು, ಸತ್ಯದ ಸಲುವಾಗಿ ಹೋರಾಡು ಅಂತ ಹೇಳಿದಾಗ ಎಲ್ಲ ಗೀತ ಕೇಳಿದ ನಂತರ ಒನ್ ಅರ್ಜುನ ಎದ್ದು ನಿಂತ. ಒನ್ ಕೃಷ್ಣ ಹೇಳಿದ ಗೀತಾ, ಒನ್ ಅರ್ಜುನ ಎದ್ದು ನಿಂತ. ಆ ಎದ್ದು ನಿಂತಾಗ ಅರ್ಜುನಿಗೆ 200 ಆನೆಯ ಬಲ ಬಂದಿತ್ತು. ಅದನ್ನೇ 1 + 1 = 200 ಅಂತ ಬರೆದಿದ್ದೀನಿ. ನೀವು ಸಹಿತ ಯಾರಾದರೂ ಕಷ್ಟದಲ್ಲಿ, ದುಃಖದಲ್ಲಿ, ಸಮಸ್ಯೆದಲ್ಲಿ ಇದ್ದಾಗ ಅವರ ಭುಜದ ಮೇಲೆ ಸ್ವಲ್ಪ ಕೈ ಇಟ್ಟು ಏನಾದರೂ ಎರಡು ಮಾತಾಡ್ರಿ, ಅವ್ರಿಗೆ ಸ್ವಲ್ಪ ಸಾಂತ್ವನ ಹೇಳ್ರಿ, ಅವರಿಗೆ ಧೈರ್ಯ ಹೇಳ್ರಿ, ಅವರಿಗೆ ಆ ಧೈರ್ಯ ಬರ್ತದೆ. ನೀವೇನು ರೊಕ್ಕ ಕೊಡೋದು ಬೇಕಾಗಿಲ್ಲ. ಅವರ ಮನೆಯಲ್ಲಿ ಯಾರೋ ತಂದೆ ತಾಯಿ ಹೆಂಡರು ಮಕ್ಕಳು ಯಾರೋ ತೀರಿರ್ತಾರ, ಅವರ ಭುಜದ ಮೇಲೆ ಕೈ ಇಟ್ಟು ಎರಡು ಒಳ್ಳೆ ಮಾತುಗಳನ್ನು ಆಡ್ರಿ, ಅವ್ರಿಗೆ ಎಷ್ಟೋ ಸಂತೋಷ ಆಗ್ತದೆ, ಅವರಿಗೆ ಒಂದು ಧೈರ್ಯ ಬರ್ತದೆ, ಮಾರಲ್ ಸಪೋರ್ಟ್ ಬರ್ತದೆ. ಅದಕ್ಕೆ ನಮ್ಮವರು ಹಿಂದಕ್ಕೆ ಒಂದು ಕವಿತೆ ಅದ, अपने ही गम में रोने वाले, अपने ही गम में रोने वाले जरा मुस्कुराना सीख ले, जिंदगी में तू किसी के काम आना सीख ले, जिंदगी में तू किसी के काम आना सीख ले, जो खिलाने में है मजा आप खाने में नहीं, जो खिलाने में है मजा आप खाने में नहीं. ಅಂದ್ರೆ ನೋಡ್ರಿ, ನೀವು ಯಾವಾಗ ನಿಮ್ಮ ದುಃಖನೇ ಹೇಳಬೇಡ್ರಿ, ನಿಮ್ಮದೇ ಅಳಬೇಡ್ರಿ, ಇನ್ನೊಬ್ರಿಗೆ ಸ್ವಲ್ಪ ಸಹಾಯ ಮಾಡ್ರಿ, ಇನ್ನೊಬ್ರಿಗೆ ಏನಾದರೂ ಸ್ವಲ್ಪ ಇದು ಮಾಡ್ರಿ ಅಂಥೇಳಿ ವಿವೇಕಾನಂದರು ಕೂಡ ಅದನ್ನೇ ಹೇಳಿದ್ದಾರೆ. ಮೈಸೂರು ಮಹಾರಾಜರಿಗೆ ಬರೆದ ಪತ್ರದಲ್ಲಿ ಅದನ್ನೇ ಬರೆದಿದ್ದಾರೆ. ಕೇವಲ ತನಗಾಗಿ ಬದುಕುವವನು ಬದುಕಿದರೂ ಸತ್ಯಂತೆ, ಕೇವಲ ತಾನು ತಾನು ತನ್ನ ಹೆಂಡರು ಮಕ್ಕಳು ಇದನ್ನೇ ಮಾಡ್ತಕ್ಕಂಥ ಬದುಕಿದ್ರು ಸತ್ಯಂತೆ ಅಂಥೇಳಿ ಸ್ವಾಮಿ ವಿವೇಕಾನಂದರು ಹೇಳಿದ ಮಾತು. ಪರೋಪಕಾರ ಇದಂ ಶರೀರಂ, ನಮ್ಮ ಶರೀರ ದೇವರು ನಮಗೆ ಕೊಟ್ಟಿದ್ದು ಪರೋಪಕಾರ ಸಲುವಾಗಿ, ಇನ್ನೊಬ್ಬರಿಗೆ ಉಪಕಾರ ಸಲುವಾಗಿ. ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ಇದಂ ಶರೀರಂ. ಈ ಶರೀರ ಭಗವಂತ ನಮಗೆ ಕೊಟ್ಟಿದ್ದು ನಮಗೋಸ್ಕರ ಅಲ್ಲ, ಪರೋಪಕಾರದೋಸ್ಕರ. ಇನ್ನೊಬ್ಬರು ದುಃಖ ಕಷ್ಟ ಸಮಸ್ಯೆಯಲ್ಲಿದ್ದಲ್ಲಿ ಹೋಗ್ರಿ, ಟೈಮ್ ಕೊಡ್ರಿ, ಮಾತಾಡ್ಸ್ರಿ. ಆಸ್ಪತ್ರೆಯಲ್ಲಿದ್ದಾಗ ಹೋಗ್ರಿ, ಮಾತಾಡ್ಸ್ರಿ. ಅವ್ರ ಮನೆಯಲ್ಲಿ ಕಷ್ಟ ಬಂದಾಗ ಹೋಗ್ರಿ, ಮಾತಾಡ್ಸ್ರಿ. ಸತ್ತ ಮೇಲೆ ಧರ್ಮೋದಕ್ಕೆ ಬಿಡೋದು, ದೊಡ್ಡ ಪ್ರಮಾಣದಾಗ ಮಡಿ ಆಚಾರ ಮಾಡೋದು ಅವಶ್ಯಕತೆ ಇಲ್ಲ. ಧರ್ಮೋದಕ್ಕೆ ಹೋಗ್ಲಿಕ್ಕೂ ಬರ್ತದ. ಜೀವಂತ ಇದ್ದಾಗ ಎರಡು ಒಳ್ಳೆ ಮಾತುಗಳನ್ನಾಡ್ರಿ. ಭಗವಂತ ಜಗತ್ತಿನಲ್ಲಿ ಕೇವಲ ಮನುಷ್ಯನಿಗೆ ಮಾತ್ರ ನಗು ಮತ್ತು ಮಾತು ಎರಡು ಕೊಟ್ಟಿದ್ದಾನೆ. ದುರ್ಭಾಗ್ಯವಾಗಿ ಇಂದಿನ ದಿನಗಳಲ್ಲಿ ಬಹಳ ಜನರು 99% ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ನಗೋದಿಲ್ಲ, ಮಾತಾಡೋದಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಡ್ತಂದ್ರೆ ಮಾತು ಬಿಟ್ಟು ಬಿಡ್ತಾರೆ. ಕಾರಣ ಏನಂದ್ರೆ, ಅವತ್ತು ಲಗ್ನದಾಗ ಫಲಾನ ಮಂದಿ ಲಗ್ನದಾಗ ಪ್ಲೇಟ್ ತೆಗೆದು ಕೊಡಕಲ್ಕ ಫಸ್ಟ್ ಅವ್ರಿಗೆ ಪ್ಲೇಟ್ ಕೊಟ್ಟ, ನನಗೆ ಹಿಂದಾಡೆ ಪ್ಲೇಟ್ ಕೊಟ್ಟ, ನಾನು ಅವ್ರಕಿನ್ನ ಕಮ್ಮಿ ಆದ್ನೇನು, ನನಗೆ ಅದೇ ಸಿಟ್ಟು ಬಂದದ್ದು ನೋಡ್ರಿ, ಸಾಯತನ ಮಾತಾಡೋದಿಲ್ಲ. ಕ್ಷುಲ್ಲಕ ಕಾರಣಗಳಿಗಾಗಿ ಮಾತು ಬಿಟ್ಟು ಬಿಡ್ತಾರೆ, ಜನ್ಮವ್ಯಾಪಿ ಮಾತಾಡೋದಿಲ್ಲ. ಇವ್ರಿಗೆ ಜನ್ಮ ಸಹಿತ ಹೀಗೆ ಬರ್ತದೆ, ಮುಂದೆ ಮೂಕರ ಜನ್ಮ ಬರ್ತದೆ ಮಾತು ಬಿಟ್ಟವ್ರಿಗೆ. ಕಾರಣ ಯಾರ ಜೊತೆಗೆ ಮಾತು ಬಿಡಬೇಡ್ರಿ, ನಮ್ಮ ವೈರಿ ಆದ್ರೂ ಸಹಿತ ಮಾತಾಡ್ರಿ. ಯಾವುದೋ ಕಾರಣಕ್ಕೇನೋ ವೈರತ್ವ ಇರ್ತದೆ, ಏನು ಕೊಲೆ ಆಗಿರೋದಿಲ್ಲ, ಎರಡು ಮಾತಾಡ್ತಕ್ಕಂಥದ್ದು ಮನುಷ್ಯಗೆ ಮಾತ್ರ ಈ ಒಂದು ಒಳ್ಳೆ ವರ ಕೊಟ್ಟಿದ್ದಾನೆ ಭಗವಂತ. ಅದನ್ನು ಅಭ್ಯಾಸ ಮಾಡ್ಕೊರಿ, ಎಲ್ಲರ ಜೊತೆಗೆ ನಗುನಗ್ತಾ ಮಾತಾಡ್ತಿರ್ರಿ, ಮಾರಲ್ ಸಪೋರ್ಟ್ ಕೊಡ್ರಿ, ಧೈರ್ಯ ಕೊಡ್ರಿ. ಇದೇ ನಮಗೆ ಗೀತೆಯ ಉದ್ದೇಶ. ಕೇವಲ ವಿವೇಕಾನಂದರು ಒಂದು ಕಡೆ ಹೇಳ್ತಾರ, Gita is a road map. Geetha ಒಂದು ರೋಡ್ ಮ್ಯಾಪ್. ಗೀತಾ ಓದೋದ್ರಲ್ಲಿಂತ, ಗೀತಾ ಕಂಠಸ್ಥ ಮಾಡೋದ್ರಲ್ಲಿಂತ, ಗೀತಾ ಪಾರಾಯಣ ಮಾಡೋದ್ರಲ್ಲಿಂತ ಪುಣ್ಯ ಬರೋದಿಲ್ಲ, ಬರೋದಿಲ್ಲ, ಬರೋದಿಲ್ಲ. ಗೀತೆಯಲ್ಲಿ ಹೇಳಿದ್ದು ನಿಮ್ಮ ಜೀವನದಲ್ಲಿ ಆಚರಣೆ ಮಾಡಿದಾಗ ಮಾತ್ರ ನಿಮಗೆ ಪುಣ್ಯ ಬರ್ತದ. ಗೀತೆಯಲ್ಲಿ ಹೇಳಿದ್ದು ನಿಮ್ಮ ಜೀವನದ ದಿನನಿತ್ಯ ನಿಮ್ಮ ನಡತೆಯಲ್ಲಿ ಕಾಣಿಸಬೇಕು. ಆಗ ಮಾತ್ರ ನೀವು ಗೀತಾ ಓದಿದ್ದು ಸಾರ್ಥಕ. ಕೇವಲ ಮಡಿ ಆಚಾರ ಮಾಡಿ, ಗೀತಾ ಕಂಠಸ್ಥ ಮಾಡಿ, ಪಾರಾಯಣ ಮಾಡಿದ್ರೆ ಏನೂ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ. ಕಾರಣ ನೀವು ಮನುಷ್ಯರಾಗ್ರಿ. DBG ಅವರು ಹೇಳಿದಂಗೆ ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು, ಗಳಿಸಿ ವೈಶ್ಯನಾಗು, ಏನಾದರಾಗು ಮೊದಲು ಮಾನವನಾಗು. ಆ ರೀತಿ ಅಭ್ಯಾಸಗಳನ್ನು ಮಾಡ್ಕೊಡ್ರಿ. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತಿದ್ದೇನೆ. ನನ್ನ ಹೆಸರು ಅಮರ್ ದೀಕ್ಷಿತ್ ಕೃಷ್ಣ. ನನ್ನ ಸೆಲ್ ನಂಬರ್ 9448757587. ಭಾರತ್ ಮಾತಾ.